ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನಿವತ್ತು ಮಾಡ್ತಾಯಿದ್ದೀನಿ ಆಷಾಢ ಮಾಸದ ಸ್ಪೆಷಲ್ಲು ಗೋಧಿ ಹಿಟ್ಟಿನ ಸ್ವೀಟ್ bajji. ತುಂಬ ಟೇಸ್ಟಿಯಾಗಿ ಇರುತ್ತೆ, ಡಿಫ್ರೆಂಟಾಗಿ ಇರುತ್ತೆ. ನೀವು ಯಾವಾಗಲಾದರೂ ಮಾಡಬಹುದು, ಬಟ್ ಆಷಾಢದಲ್ಲಿ ಮತ್ತು ಅಧಿಕ ಮಾಸದಲ್ಲಿ ಜಾಸ್ತಿ ಮಾಡ್ತಾರೆ. ಗೋಧಿ ಹಿಟ್ಟು ಬೇಕಾಗತ್ತೆ. ಗೋಧಿ ಹಿಟ್ಟು ತುಂಬ ಸಾಫ್ಟಾಗಿತ್ತು ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ರವೆ ಹಾಕ್ಕೊಳ್ಳಿ, ಬಾಂಬೆ ರವೆನ. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಳ್ಳಿ. ಆ ಬೆಲ್ಲಕ್ಕೆ ನೀರು ಹಾಕಿಬಿಟ್ಟು ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ನಾವು ತಣ್ಣೀರನ್ನೇ ಯೂಸ್ ಮಾಡಬೇಕಾಗತ್ತೆ, ಬಿಸಿ ನೀರನ್ನೇನು ಅವಶ್ಯಕತೆ ಇಲ್ಲ. ಈ ರೀತಿ ನಾನು ಬೆಲ್ಲನ ಕಲಿಸ್ಬಿಟ್ಟು ಸೈಡಿಗೆ ಇಟ್ಬಿಡ್ತೀನಿ. ನಾನಿಲ್ಲಿ ಚುಟ್ಕೆಯಷ್ಟು ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಎಳ್ಳು, ಸೋಂಕಾಳು ಮತ್ತು ಒಣ ಶುಂಠಿ ಪೌಡರು, ಸ್ವಲ್ಪ ಜಾಯಿಕಾಯಿ, ಏಲಕ್ಕಿ ಬೇಕಾದರೆ ಹಾಕೋಬಹುದು. ಬಟ್ ಗೋಧಿ ಮತ್ತು ಬೆಲ್ಲದಲ್ಲಿ ಜಾಯಿಕಾಯಿ ತುಂಬ ಟೇಸ್ಟಿ ಆಗಿ ಬರುತ್ತೆ. ಜಾಯಿಕಾಯಿ ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ಬೆಲ್ಲ ಕರಗಿ ನೀರಾಗಿದೆ. bajji ಮಾಡಲಿಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಗೋಧಿ ಹಿಟ್ಟಿಗೆ ಬೆಲ್ಲದ ನೀರನ್ನ ಹಾಕಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ನೀರು ಮೊದಲಿಗೆ ಹಾಕ್ಕೊಂಡಿದ್ದೀನಿ ಬೆಲ್ಲದಲ್ಲಿ, ಆಮೇಲೆ ನೋಡಿಕೊಂಡು ನೀರನ್ನ ಸೇರಿಸ್ತಾ ಇದ್ದೀನಿ. ನಾನು ಸೋಂಕಾಳನ್ನ ಸ್ವಲ್ಪ ಜಜ್ಕೊಂಡಿದ್ದೀನಿ, ಅಂದರೆ ತುಂಬ ಪುಡಿಯನ್ನು ಮಾಡ್ಕೊಂಡಿಲ್ಲ. ಸ್ವಲ್ಪ ಒಣ ಶುಂಠಿ ಪೌಡರು. ಸ್ವೀಟ್ bajji ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಇರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಡುಗೆ ಸೋಡಾ, ಇದೆಲ್ಲವನ್ನು ಹಾಕಿ ಕಲಿಸ್ಕೊಳ್ಳಿ. ನೀವು ಬೇಕಾದರೆ ಗಸಗಸೆ ಕೂಡ ಹಾಕ್ಕೋಬೋದು, ನಾನು ಎಳ್ಳು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನಾವು ಬಜ್ಜಿಗೆ ಹೇಗೆ ಹಿಟ್ಟು ರೆಡಿ ಮಾಡ್ಕೋತೀವಿ ಆ ಹದಕ್ಕೆ ನೀವು ಹಿಟ್ಟು ಮಾಡ್ಕೋಬೇಕಾಗತ್ತೆ. ಕಲಸ್ಬಿಟ್ಟು ತುಂಬ ಹೊತ್ತು ಏನು ಬಿಡೋದು ಬೇಡ, ಇಮ್ಮಿಡಿಯೇಟಾಗಿ ಕೂಡ ನೀವು ಮಾಡ್ಕೋಬಹುದು. ಕಲಸಿ ಇಟ್ಟರೂ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಊದ್ಕೊಳ್ಳುತ್ತೆ ಬೋಂಡ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಗಂಟುಗಳನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಲ್ಲಿ ಬೇಗ ಗಂಟಾಗ್ಬಿಡತ್ತೆ. ಈ ರೀತಿ ಕಲಿಸ್ಕೊಳ್ಳಿ ಹಿಟ್ಟು. ಇಲ್ಲಿ ನೋಡಿ, ಈ ಕನ್ಸಿಸ್ಟೆನ್ಸಿ ಇರಲಿ. ಇದು ತುಂಬ ಹಳೆ ರೆಸಿಪಿ, ನಮ್ಮಮ್ಮ ಮಾಡ್ತಾಯಿದ್ರು.
ಈ ರೀತಿ ಕಲಸಾದ ಮೇಲೆ ನಾವು ಇದನ್ನು ಒಂದೆರಡು ನಿಮಿಷ ಪಕ್ಕಕ್ಕಿಡಬೇಕು. ಆಮೇಲೆ pakodaನ ಅಥವಾ bajjiನ ಬಿಡಬೇಕಾಗತ್ತೆ. ನಾನು ಒಂದು ಮೊದಲಿಗೆ ನೋಡಿದೆ ಎಣ್ಣೆ ಕಾದಿದೆಯಾ ಅಂತ. ಬಿಡಬೇಕಾದ್ರೆ ಲೋ ಫ್ಲೇಮ್ ಮಾಡಿ ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮ್ ಮಾಡಿದ್ರೆ ಸೀದು ಹೋಗುತ್ತೆ, ಯಾಕಂದರೆ ಬೆಲ್ಲ ಹಾಕಿರ್ತೀವಲ್ವ, ಅದಕ್ಕೋಸ್ಕರ. ಇದು ಶೇಪ್ ಚೆನ್ನಾಗಿ ಬರಲ್ಲ. ನೀವು ಗಟ್ಟಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಒಳಗಡೆ ಹಿಟ್ಟು ಹಾಗೆ ಉಳಿಯುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ತೆಳುವಾಗಿ ಹಿಟ್ಟು ಮಾಡಿಬಿಟ್ಟು bajji ಮಾಡ್ತಾಯಿದ್ದೀನಿ. ಮಳೆಗಾಲದಲ್ಲಿ ಈ ರೀತಿ ತಿನ್ನೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದಿರತ್ತೆ ಮತ್ತು ಟೇಸ್ಟಿಯಾಗಿಯೂ ಇರುತ್ತೆ. ಪ್ರತಿದಿನ ನಾವು ಕಡಲೆ ಹಿಟ್ಟಿನ bajji, ವಡ, ಬೋಂಡ ಎಲ್ಲ ಮಾಡ್ಕೊಂಡು ತಿಂತೀವಿ. ಈ ರೀತಿಯೂ ಮಾಡ್ಕೊಂಡು ತಿಂದರೆ ಡಿಫ್ರೆಂಟಾಗಿ ಇರುತ್ತೆ. ಇದರಲ್ಲಿ ನೀವು ಬಾಳೆಹಣ್ಣು, ಏಲಕ್ಕಿ ಹಾಕ್ಕೊಂಡ್ರೆ ಮಂಗಳೂರು ಬನ್ಸ್ ಥರ ಆಗುತ್ತೆ. ಬಟ್ ಅದು ತುಂಬ ಗಟ್ಟಿಯಾಗಿ ಹಿಟ್ಟು ಇರುತ್ತೆ, ಪೂರಿ ಥರ ಲಟ್ಟಿಸ್ಬಿಟ್ಟು ಬಿಡಬೇಕಾಗತ್ತೆ. ಬಟ್ ಇದು ಡೈರೆಕ್ಟಾಗಿ ನಾವು bajji ಎಣ್ಣೆಯಲ್ಲಿ ಕರಿಬೇಕಾಗತ್ತೆ. ನೀವು ಒಂದು ಸಲ ಆದರೂ ಮಾಡಿ ನೋಡಿ, ತುಂಬ ರುಚಿ ಕೊಡುತ್ತೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಗೋಲ್ಡನ್ ಬ್ರೌನ್ ಬರೋ ತನಕ ಟರ್ನ್ ಮಾಡಬೇಡಿ, ಆಮೇಲೆ ಟರ್ನ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ. ನಾನು ಇದೇ ರೀತಿ ಮತ್ತೆ ಸೆಕೆಂಡ್ ರೌಂಡ್ ಕೂಡ ಹಾಕ್ತೀನಿ. ಸ್ವಲ್ಪ ಹೊತ್ತು ಇದೇ ರೀತಿ ನಾವು ಹಿಡ್ಕೊಂಡ್ರೆ bajjiಯಲ್ಲಿನ ಎಣ್ಣೆ ಎಲ್ಲ ಹೋಗಿಬಿಡುತ್ತೆ. ಆಮೇಲೆ ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ. ಅದೇ ರೀತಿ ನಾನು ಎಲ್ಲ bajjiಗಳನ್ನು ಮಾಡ್ಕೊಳ್ತೀನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾ ಇರಿ, ಹೆಲ್ದಿಯಾಗಿರಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಧನ್ಯವಾದಗಳು. Thanks for watching my video.